ವಿದ್ಯುತ್ ತಿದ್ದುಪಡಿ ಮಸೂದೆ 2025 ಕರೋನಾ ಸಂದರ್ಭದಲ್ಲಿ ಈ ಮಸೂದೆಯನ್ನ ಪಾರ್ಲಿಮೆಂಟ್ಗೆ ತರಲಿಕ್ಕೆ ಪ್ರಯತ್ನಗಳನ್ನು ನಡೆಸಿದ್ರು. ಆವತ್ತು ನಡೆದಂತ ಚಳುವಳಿಗಳ ಪ್ರಭಾವದಿಂದ ಆ ಮಸೂದೆಯನ್ನ ವಾಪಸ್ ತಗೊಂಡ್ರು. ವಾಪಸ್ ಅಂದ್ರೆ ಪಾರ್ಲಿಮೆಂಟ್ ಒಳಗಡೆ ಇದನ್ನ ತರಲಿಲ್ಲ ಅವರು. ಈಗ ಮತ್ತೆ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನ ತರಕ್ಕೆ ಹೊರಟಿದ್ದಾರೆ. ಬಹುಶಃ ಇವತ್ತು ವಿದ್ಯುತ್ತಲ್ಲಿ ಭಾರತ ದೇಶ ಒಂದು ಸಾರ್ವಭೌಮತೆಯನ್ನ, ಸ್ವಾತಂತ್ರ್ಯವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಆ ರೀತಿಯ ಒಂದು ಕಾಣಿಕೆಯನ್ನ ಕೊಟ್ಟಿರುವಂತಹ ವಿದ್ಯುತ್ ಕ್ಷೇತ್ರವನ್ನ ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸಿ ರೈತರಿಗೆ ಮತ್ತು ಗೃಹ ಬಳಕೆದಾರರಿಗೆ ಏನು ಉಚಿತವಾಗಿ ಮತ್ತು ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ರು. ಸೊ ಇನ್ನು ಮುಂದೆ ಅದೆಲ್ಲವನ್ನ ಕೂಡ ನಿಲ್ಲಿಸಲಿಕ್ಕೆ ಸಂಪೂರ್ಣವಾಗಿ ವಿದೇಶಿಯರಿಗೆ ಮತ್ತು ಖಾಸಗಿ ವ್ಯಕ್ತಿಗಳಿಗೆ ಇದರಲ್ಲಿ ಮಧ್ಯಪ್ರವೇಶ ಮಾಡಲಿಕ್ಕೆ ಮತ್ತು ಅವರಿಗೆ ಏನು ಅವಕಾಶವನ್ನ ಕೊಡ್ಲಿಕ್ಕೆ ಈ ಒಂದು ವಿದ್ಯುತ್ ಒಂದು ಇಲಾಖೆಯನ್ನ ಸಂಪೂರ್ಣವಾಗಿ ಇವತ್ತು ಖಾಸಗೀಕರಣ ಮಾಡುವ ಪ್ರಕ್ರಿಯೆಯನ್ನ ಇವತ್ತು ಅವರು ತರ್ತಾ ಇದ್ದಾರೆ. ಮತ್ತೆ ಮಾತ್ರ ಅಲ್ಲ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಲಕ್ಷಾಂತರ ಉದ್ಯೋಗಸ್ಥರು, ಗುತ್ತಿಗೆ ಕಾರ್ಮಿಕರು ಮತ್ತು ನಮ್ಮದೇ ಆದಂತ ಸಾರ್ವಜನಿಕ ಬಂಡವಾಳವಾಗಿದ್ದಂತ ಎಸ್ಕಾಂಗಳು ಮತ್ತು ವಿದ್ಯುತ್ ಉತ್ಪಾದನೆ, ವಿತರಣೆ ಎಲ್ಲವೂ ಕೂಡ ಇವತ್ತು ಖಾಸಗಿಯವರ ಕೈಗೆ ಹೋಗ್ತಾ ಇದೆ. ಈ ಮಸೂದೆಯನ್ನ ನಾವು ವಿರೋಧಿಸ್ತಾ ಇದ್ದೇವೆ ಈ ಒಂದು ಸಂದರ್ಭದಲ್ಲಿ. ಎರಡನೇದಾಗಿ, ಈ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡ್ತಕ್ಕಂಥವ್ರು ಒಂದು ರೈತ, ಎರಡನೇದು ಕಾರ್ಮಿಕ. ಇವತ್ತು ಕಾರ್ಮಿಕರನ್ನ ಸಂಪೂರ್ಣವಾಗಿ ಗುಲಾಮಗಿರಿಗೆ ತಳ್ಳಲಿಕ್ಕೆ ಈ ಭಾರತ ದೇಶದ 11 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸತತವಾಗಿ ವಿರೋಧಗಳನ್ನ ಮಾಡಿದ್ರೂ ಕೂಡ, ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಗಳನ್ನ ನಡೆಸಿದ್ರೂ ಕೂಡ ಮತ್ತು ಯಾವ ತ್ರಿಪಕ್ಷೀಯ ಸಮಿತಿಗಳಲ್ಲಿ ನಮ್ಮ ವಾದಗಳನ್ನ ಮಂಡನೆ ಮಾಡಿದ್ರು ಕೂಡ ಸರ್ಕಾರ ಯಾವುದನ್ನು ಕೂಡ ಕೇರ್ ಮಾಡ್ಲಾರ್ದನೆ ಕಾರ್ಮಿಕರ ಹಿತವನ್ನ ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳ ಪರ, ಬಂಡವಾಳಗಾರರ ಪರವಾಗಿ ಭಾರತ ದೇಶದ 29 ಕಾರ್ಮಿಕ ಕಾನೂನುಗಳನ್ನ 4 ಸಂಹಿತೆಗಳನ್ನಾಗಿ ಮಾಡೋದ್ರ ಮುಖಾಂತರವಾಗಿ ಅಂತಿಮವಾದಂತ ಅಧಿಸೂಚನೆಯನ್ನ ಅನ್ಡೆಮೊಕ್ರೆಟಿಕ್ ಆಗಿ ಇದು ಕಾರ್ಮಿಕರು ವಿರೋಧ ಮಾಡಿದ್ರು ಕೂಡ ಯಾವುದೇ ಮುಲಾಜುಗಳನ್ನ ಇಟ್ಕೊಳ್ಳಾರ್ದನೆ ಇವತ್ತು ನವೆಂಬರ್ 21ನೇ ತಾರೀಕು ಈ 4 ಅಧಿಸೂಚನೆಗಳನ್ನ ಇವತ್ತು ಅವರು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಇದು ವೇತನ ಸಂಹಿತೆ, ಆಮೇಲೆ ಮತ್ತೆ ಕೈಗಾರಿಕಾ ಸಂಬಂಧಗಳ ಸಂಹಿತೆ, ಸಾಮಾಜಿಕ ಭದ್ರತಾ ಸಂಹಿತೆ, ಉದ್ಯೋಗ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿ ಸಂಹಿತೆ, ಈ 4 ಸಂಹಿತೆಗಳನ್ನು ಕೂಡ ನಾವಿವತ್ತು ಉಗ್ರವಾಗಿ ವಿರೋಧಿಸಬೇಕು ಮತ್ತು ಈ ಮಸೂದೆಗಳನ್ನ ಆಸ್ it is ಅವರು ವಾಪಸ್ ತಗೋಬೇಕು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಹಳ ಜನ ಇವತ್ತು ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಹಲವಾರು ಪತ್ರಿಕೆಗಳಲ್ಲೂ ಕೂಡ ಇದು ಕಾರ್ಮಿಕರ ಪರವಾಗಿದೆ ಅಂತಕ್ಕಂಥ ಒಂದು ದೊಡ್ಡ ಪ್ರಮಾಣದ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ಅದ್ರ ಒಳಗಡೆ ಒಂದು ಅಂಶ ನಾವು ನೋಡಬೇಕು. ನಮ್ಮ ಭಾರತ ದೇಶದ 42, 43 ಕೋಟಿ ಕಾರ್ಮಿಕರಲ್ಲಿ ಸುಮಾರು 40 ಕೋಟಿ ಕಾರ್ಮಿಕರು ಯಾವುದೇ ಕಾನೂನುಗಳ ಅಡಿಯಲ್ಲಿ ಬರೋದಿಲ್ಲ. ಸೊ ಇವತ್ತು ಅವರಿಗೆ ಸಾಮಾಜಿಕ ಭದ್ರತೆಯನ್ನ ಕಲ್ಪಿಸಿ ಅಂತ ಹೇಳಿದ್ರೆ, ಇಲ್ಲಿ ಕೂತಿರ್ತಕ್ಕಂಥ ವಲಸೆ ಕಾರ್ಮಿಕರು, ಇಲ್ಲಿ ಕೂತಿರ್ತಕ್ಕಂಥ ಸ್ಕೀಮ್ಗಳಲ್ಲಿ ಕೆಲಸ ಮಾಡುವಂತವರು, ಅಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತವರು, ಕೃಷಿ ಕೂಲಿಗಾರರು, ಇವ್ರನ್ನೆಲ್ಲಾನು ಕೂಡ ನೀವು ಸಾಮಾಜಿಕ ಭದ್ರತಾ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿದ್ರೆ ಅದು ಯಾವುದನ್ನು ಕೂಡ ಕೇರ್ ಮಾಡದೆ ಗಿಗ್ ಪ್ಲಾಟ್ಫಾರ್ಮ್ ವರ್ಕರ್ಸ್ಗೆ ಒಂದು ಅವರನ್ನ ಕವರ್ ಮಾಡಿದ್ದಾರೆ. ಮೀಡಿಯಾಗಳು ಅದನ್ನ ಹೆಚ್ಚು ಹೈಲೈಟ್ ಮಾಡ್ತಾ ಇದ್ದಾವೆ. ಗಿಗ್ ಕಾರ್ಮಿಕರಿಗೆ ತಂದಿದ್ದು ಸಂತೋಷ ಪಡ್ತೀವಿ ನಾವು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಕಾಂಟ್ರಿಬ್ಯೂಷನ್ ಇರಬೇಕು ಮತ್ತು ಯಾವ ರೀತಿಯ ಸವಲತ್ತುಗಳನ್ನ ಕೊಡ್ತೀವಿ, ಅದಕ್ಕೆ ಯಾವ ರೀತಿಯ ಅನುದಾನಗಳು ಬೇಕು ಅನ್ನುವಂತ ಯಾವ ಪ್ರಸ್ತಾಪಗಳು ಕೂಡ ಅದರಲ್ಲಿ ಇವತ್ತು ಬಂದಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕು. ಇನ್ನ ಎರಡನೇದು ಬಹಳ ಪ್ರಮುಖವಾಗಿ ವೇತನ ಸಂಹಿತೆ. ನಾವು ಭಾರತ ದೇಶದ ಕಾರ್ಮಿಕ ಸಂಘಟನೆಗಳು ಕೇಳಿದ್ದು, ನೀವು ಹಿಂದೂ ಒಂದು ಅಂತ ಹೇಳ್ತೀರಾ, ಒಂದು ರಾಷ್ಟ್ರದಲ್ಲಿ ಒಂದೇ ಜಾತಿಯವರು ಧರ್ಮದವರು ಇರ್ಬೇಕು ಅಂತ ಹೇಳ್ತೀರಾ, ಆದ್ರೆ ಒಂದು ರಾಷ್ಟ್ರ ಒಂದು ವೇತನವನ್ನ ನೀವು ಕೊಡಿ, ಎಲ್ಲ ಇಡೀ ದೇಶದಲ್ಲಿ ಸರಾಸರಿ ಸಮಾನ ವೇತನವನ್ನ ಡಿಕ್ಲೇರ್ ಮಾಡಿ ಅಂತ ಹೇಳಿದ್ರೆ, ಇವತ್ತು ಅದರ ಬದಲಾಗಿ ಇರುವಂತ ಕನಿಷ್ಠ ವೇತನವನ್ನ ಕಡಿಮೆ ಮಾಡಿ ಮತ್ತು ನಾವು ಕೇಳ್ತಾ ಇದ್ದಂತ ಜೀವನೋಪಾಯದ ವೇತನವನ್ನ ನೀವು ಜಾರಿಗೆ ತನ್ನಿ ಅಂತ ಹೇಳಿದ್ರೆ ಕನಿಷ್ಠ ವೇತನವನ್ನು ಕೂಡ ಕೊಡ್ಲಾರದೆ ಇನ್ನೊಂದು ಫ್ಲೋರ್ ವೇಜ್ ಅಂತ ಹೇಳಿ ಇವತ್ತು ಕಂಡುಹಿಡಿದಿದ್ದಾರೆ. ಆ ಫ್ಲೋರ್ ವೇಜ್ ಏನಂತ ಹೇಳಿದ್ರೆ ಕೇವಲ ದಿನಕ್ಕೆ 178 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ 178 ರೂಪಾಯಿ ಅಂದ್ರೆ ಏನು ಅನ್ನುವಂಥದ್ದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮುಂದೆ ಭಾರತ ದೇಶದಲ್ಲಿ ಯಾವುದೇ ವಿಭಾಗದ ಕಾರ್ಮಿಕರ ವೇತನಗಳ ಹೆಚ್ಚಳಕ್ಕೆ ಸಮಸ್ಯೆಗಳಾಗ್ತವೆ. ಭಾರತದ ಜನರ ಕೊಂಡುಕೊಳ್ಳುವ ಶಕ್ತಿ ದಿನದಿಂದ ದಿನಕ್ಕೆ ಇವತ್ತು ಕಡಿಮೆ ಆಗತ್ತೆ ಅನ್ನುವಂಥದ್ದನ್ನು ನೋಡಬೇಕು. ಮತ್ತು ನಮ್ಮ ಭಾರತದಲ್ಲಿ ನಾನು ಆಗ್ಲೇ ಹೇಳಿದಾಗೆ ಸುಮಾರು ಜನ 45% ಜನ ಈ ಒಂದು ಯಾವುದೇ ವೇತನಗಳ ಅಡಿಯಲ್ಲಿ ಬರಲ್ಲ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೇಕು. ಮತ್ತು ಕನಿಷ್ಠ ವೇತನ ಕೊಟ್ಟಿಲ್ಲ ಅಂತೇಳಿ ಸಾವಿರ ಲಕ್ಷಾಂತರ ಕೇಸುಗಳು ಇವತ್ತು ಡಿಸ್ಪ್ಯೂಟ್ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ಬಹಳ ಅವರು ತಂದಿರುವಂತ ಅಪಾಯಕಾರಿ, ಕಾರ್ಖಾನೆಗಳಲ್ಲಿ ಮಾಲೀಕರ ಲಾಭವನ್ನ ಹೆಚ್ಚಳ ಮಾಡ್ಲಿಕ್ಕೆ, ಕಾರ್ಪೊರೇಟ್ ಕಂಪನಿಗಳ ಲಾಭವನ್ನ ಹೆಚ್ಚಳ ಮಾಡ್ಲಿಕ್ಕೆ ಕಾಯಂ ಆಗಿರುವಂತ ಕೆಲಸಗಾರರನ್ನ ನೇಮಕ ಮಾಡುವ ಬದಲಿಗೆ ನಿಗದಿತ ಅವಧಿ, ಫಿಕ್ಸ್ಡ್ ಟರ್ಮ್ ಅಂತ ನಾವು ಕರಿತೀವಿ. ಆ ಫಿಕ್ಸ್ಡ್ ಟರ್ಮ್ ಕಾರ್ಮಿಕರನ್ನ ಇವತ್ತು ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕೆ ಅದಕ್ಕೆ ಈ ಒಂದು ಕಾನೂನುಗಳಲ್ಲಿ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದೇ ಕಾರ್ಮಿಕ ಯಾವತ್ತು ಕೆಲಸಕ್ಕೆ ಸೇರ್ತಾನೋ, ಯಾವಾಗ ರಿಟೈರ್ಡ್ ಆಗಬೇಕು ಅಂತೇಳಿ ಅದರಲ್ಲೊಳಗಡೆನೆ ಬರ್ದಿರ್ತದೆ. ಶಾಶ್ವತವಾದಂತ ಕೆಲಸಗಳಿಗೆ ಶಾಶ್ವತವಾದಂತ ಕಾರ್ಮಿಕರನ್ನ ನೇಮಕ ಮಾಡುವ ಬದಲಿಗೆ ಒಂದು ಶಾಶ್ವತವಲ್ಲದ ಕಾರ್ಮಿಕರನ್ನ ನೇಮಕ ಮಾಡುವಂತ ಒಂದು ತಂತ್ರವನ್ನ ಇದು ಒಳಗಡೆ ಅಳವಡಿಸಿದ್ದಾರೆ ಅನ್ನೋದನ್ನ ನಾವು ನೋಡಬೇಕು. ಹಾಗೇನೆ ಇವತ್ತು ಹೆಣ್ಣುಮಕ್ಕಳು 12ಗೆ 5 ರಾತ್ರಿ ನೈಟ್ ಶಿಫ್ಟ್ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ವರ್ಕಿಂಗ್ ಅವರ್ಸ್ ಅನ್ನ 12 ಗಂಟೆ ಹೆಚ್ಚಳ ಮಾಡ್ತಾ ಇದ್ದಾರೆ. ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಕಾರ್ಮಿಕ ಕೆಲಸಕ್ಕೆ ಅರ್ಜಿ ಹಾಕಿದಾಗ ಅವರು ಕಂಡೀಷನ್ಸ್ ಹಾಕ್ತಾರೆ. ನೈಟ್ ಶಿಫ್ಟ್ ಕೆಲಸ ಮಾಡ್ತೀನಿ ಅಂದ್ರೆ, 12 ಅವರ್ಸ್ ಕೆಲಸ ಮಾಡ್ತೀನಿ ಅಂದ್ರೆ ಮಾತ್ರ ಕೆಲಸ ಕೊಡ್ತಾರೆ, ಇಲ್ಲ ಅಂದ್ರೆ ಕೆಲಸ ಇಲ್ಲ ಅನ್ನುವಂತ ಸಂದರ್ಭ ಇದು ಒಳಗಡೆ ಬರ್ತದೆ. ಹಾಗಾಗಿ ಏನೂ ಕೂಡ ಅನಿವಾರ್ಯವಾಗಿ ಕಾರ್ಮಿಕರು ಈ ಒಂದು ಒಪ್ಪಂದಕ್ಕೆ ಸಹಿ ಮಾಡ್ತಕ್ಕಂತ ಒಂದು ದುಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ಬರ್ತಾ ಇದೆ ಅನ್ನೋದನ್ನ ನಾವು ನೋಡ್ಬೇಕು. ಹಾಗೇನೆ ಕೈಗಾರಿಕಾ ವಿವಾದಗಳು ಕಾಯ್ದೆಗೆ ಒಂದು ತಿದ್ದುಪಡಿ ತಂದಿದ್ದಾರೆ. ನಾವು ಸೆಂಟ್ರಲ್ ಟ್ರೇಡ್ ಯೂನಿಯನ್ಸ್ ಕೇಳಿರೋದು 50 ಕಾರ್ಮಿಕರು ಇರುವಂತ ಕಾರ್ಖಾನೆಗಳನ್ನ ಮುಚ್ಚಬೇಕು ಅಂದ್ರೆ ಸರ್ಕಾರದ ಅನುಮತಿ ತಗೋಬೇಕು ಅಂತ. ಆದ್ರೆ ಇವರು 100 ಜನ ಈಗ ಇದ್ರೆ ಅನುಮತಿ ತಗೊಳ್ಬೇಕಾಗಿತ್ತು, ಅದನ್ನ 300 ಕೆರಿಸಿದ್ದಾರೆ. ಈಗ ನಮ್ಮ ಭಾರತದ 100ಕ್ಕೆ 92% ಅಷ್ಟು ಕೈಗಾರಿಕೆಗಳು ಇವತ್ತು ಈ ರೀತಿ ಯಾವಾಗ ಬೇಕಾದ್ರೂ ಮುಚ್ಕೊಂಡು ಹೋಗುವಂತ ಇವತ್ತು ಸಂದರ್ಭ ಇವತ್ತು ನಮ್ಮ ಮುಂದೆ ಬರ್ತದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಈಗಾಗಲೇ 12 ಲಕ್ಷ ಪ್ರಕರಣಗಳು ಕಾರ್ಖಾನೆಗಳು ಮುಚ್ಚಿರುವಂತ ಪ್ರಕರಣಗಳು ಕೋರ್ಟ್ಗಳಲ್ಲಿದ್ದಾವೆ. ಒಂದು ವಿವಾದ ಸೆಟ್ಲ್ ಮಾಡಕ್ಕೆ 5 ವರ್ಷ ಆದ್ರೂ ಕೂಡ ಸೆಟ್ಲ್ ಆಗಲ್ಲ. ಆದ್ರೆ ಆವಾಗ ಕಾರ್ಮಿಕರ ಬದುಕು ಎಲ್ಲಿ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕು. ಮತ್ತೆ ಕೇಂದ್ರ ಸರ್ಕಾರ ಶ್ರಮಶಕ್ತಿ ನೀತಿ 2025 ತಂದಿದೆ. ಅದ್ರ ಒಳಗಡೆ ಅವ್ರು ಏನು ಘೋಷಣೆ ಮಾಡಿದ್ದಾರೆ, ಕಡಿಮೆ ವೆಚ್ಚ, ಒಳ್ಳೆಯ ಗುಣಮಟ್ಟ ಅನ್ನುವಂಥದ್ದನ್ನು ಹೇಳುವಾಗ್ಲೇನೆ ಅವರು ಹೇಳಿದ್ದಾರೆ, ಕಾರ್ಮಿಕರಿಗೆ ಕಾನೂನನ್ನ ಜಾರಿ ಮಾಡೋದು ಸರ್ಕಾರದ ಕೆಲಸ ಅಲ್ಲ ಅನ್ನುವಂಥದ್ದು ಕೂಡ ಶ್ರಮಶಕ್ತಿ ನೀತಿಯಲ್ಲಿ ಘೋಷಣೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕು. ಇನ್ನು ಈ ದೇಶದ ಇದು ಆರ್ಥಿಕ ಸಾರ್ವಭೌಮತೆಯನ್ನ ಕಾಪಾಡ್ತಕ್ಕಂಥ ಹಣಕಾಸು ಸಂಸ್ಥೆಗಳು ಅದು LIC ಮತ್ತು ಬ್ಯಾಂಕ್ ಮತ್ತು ಸಾರ್ವಜನಿಕ ಸಂಸ್ಥೆಗಳು ಅನ್ನೋದು ನಮಗೆಲ್ಲ ಗೊತ್ತಿದೆ. LIC ಅಲ್ಲಿ ಕಾಮ್ರೇಡ್ಸ್ ಕೇಳ್ಕೊಳ್ಳಿ, 62 ಲಕ್ಷ ಕೋಟಿ ನಮ್ಮ ಆಸ್ತಿ ಇದೆ LIC ಅಲ್ಲಿ, 62 ಲಕ್ಷ ಕೋಟಿ. ಇವತ್ತು ಅದನ್ನ 72% ಇದ್ದಂತ ವಿದೇಶಿ ಬಂಡವಾಳವನ್ನ 100% ಇವತ್ತು ಹೆಚ್ಚಳ ಮಾಡ್ತಾ ಇದ್ದಾರೆ. ಮತ್ತು ಹಾಗೇನೆ 60 ಲಕ್ಷ ಪಾಲಿಸಿ ಹೋಲ್ಡರ್ಸ್ ಇದ್ದಾರೆ. ಇವತ್ತು ಅವರೆಲ್ಲರೂ ಕೂಡ ಇವತ್ತು ವಿದೇಶಿ ಬಂಡವಾಳ ಬಂತಂತ ಹೇಳಿದ್ರೆ ಇದಕ್ಕೆ ಯಾವುದೇ ರೀತಿ ಖಾತ್ರಿ ಇಲ್ಲ, 62 ಲಕ್ಷ ಕೋಟಿ ಬೇರೆಯವರ ಪಾಲಾಗುತ್ತೆ ಅನ್ನುವಂತ ಅಂಶಗಳನ್ನ ನೋಡ್ಬೇಕು. ಹಾಗೇನೆ ಬ್ಯಾಂಕ್ ಇಂಡಸ್ಟ್ರಿ ಅಂತ ಹೇಳಿ ತಗೊಂಡಾಗ ಸುಮಾರು 161 ಲಕ್ಷ ಕೋಟಿ ಒಟ್ಟು ಬ್ಯಾಂಕ್ಗಳ ಆಸ್ತಿ ನಮ್ಮ ದೇಶದಲ್ಲಿದೆ. ಇದು ಒಳಗಡೆ ನಿಬಂಧನೆಗಳಿತ್ತು, ಶೇಕಡ 50% ಮೇಲೆ FDI ಇರಬಾರ್ದು ಅಂತೇಳಿ. ಆದ್ರೆ ಇವತ್ತು ಅದಕ್ಕಿಂತ ಹೆಚ್ಚಾಗಿ ಇವತ್ತು ಅದರಲ್ಲೂ ಕೂಡ ಫಾರಿನ್ ಇನ್ವೆಸ್ಟ್ಮೆಂಟ್ ಅನ್ನ ತರ್ತಾ ಇದ್ದಾರೆ ಮತ್ತು ಬ್ಯಾಂಕ್ ಮ್ಯಾನೇಜರ್ಗಳನ್ನ, ಬ್ಯಾಂಕ್ MDಗಳನ್ನ ಖಾಸಗಿ ವ್ಯಕ್ತಿಗಳನ್ನ ನೇಮಕ ಮಾಡಬಹುದು ಅನ್ನುವಂಥ ಅಮೆಂಡ್ಮೆಂಟ್ಸ್ ತರ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮ ದೇಶದ ಒಂದು ಕಡೆ ರೈತರ ಭೂಮಿಯನ್ನ ಕಸಿತಾರೆ, ಉದ್ಯೋಗವನ್ನ ಅರೆಕಾಲಿಕ ಮತ್ತು ಶಾಶ್ವತವಲ್ಲದ ಉದ್ಯೋಗಗಳಂತ ಹೇಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತ ಕಾನೂನುಗಳನ್ನ ರಚನೆ ಮಾಡಿ ಒಟ್ಟಾರೆಯಾಗಿ ಈ ದೇಶದ ಶ್ರಮಿಕರನ್ನ ಮತ್ತು ಭೂಮಿಯನ್ನ ಇವತ್ತು ಬಂಡವಾಳಗಾರರ ಪಾಲಾಗ್ಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಅವಕಾಶ ಮಾಡಿಕೊಡ್ತಾ ಇದ್ದಾವೆ. ಇದನ್ನ ಈ ಒಂದು ಸಮಾವೇಶ ಖಂಡನೆ ಮಾಡಿ ಆ ಎಲ್ಲ ಒಂದು ಏನು ಮಸೂದೆಗಳನ್ನ ಇವತ್ತು ನಾವು ಸುಡ್ತಾ ಇದ್ದೇವೆ. ಈಗಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರೈತ ಕಾರ್ಮಿಕರು ಬೀದಿಗಿಳಿತು ಅಂತ ಹೇಳಿದ್ರೆ ಅವರ ಒಗ್ಗಟ್ಟಿನ ಫಲ ಪ್ರದರ್ಶನ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾಗ್ತದೆ ಅನ್ನೋ.